Operation ಸಿಂಧೂರ ಯಶಸ್ವಿಯಾದ ಬಳಿಕ ದೇಶದ ಸೈನಿಕರ ಗೌರವ ನಮನವಾಗಿ ರಾಷ್ಟ್ರ ರಕ್ಷಣೆಗೆ ನಾಗರಿಕರು ಎಂಬ ಧ್ಯೇಯದೊಂದಿಗೆ ಹುಬ್ಬಳ್ಳಿಯಲ್ಲಿ ಬೃಹತ್ ತಿರಂಗ ಯಾತ್ರೆಯನ್ನ 3000 ಮಠದ ಮೈದಾನದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ನಡೆಸಲಾಯಿತು. ತಿರಂಗ ಯಾತ್ರೆಗೆ ಶ್ರೀಮಠದ ಪೂಜ್ಯರಾದ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕರಾದ ಅರವಿಂದ ಬೆಲ್ಲದ ಹಾಗೂ ಮಹೇಶ ತೆಂಗಿನಕಾಯಿ, ಎಂಆರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ವಿಎಸ್ ಸಂಕನೂರು ರ್ಯಾಲಿಗೆ ಚಾಲನೆ ನೀಡಿದರು. ನಗರದ ಕೊಪ್ಪಿಕರ ರಸ್ತೆ, ಬಾಜಿಬಾನ್ ಪೇಟೆ, ಲ್ಯಾಮಿಂಗ್ಟನ್ ರಸ್ತೆಯ ಮೂಲಕ ಸ್ಟೇಷನ್ ರೋಡ್ ವೃತ್ತದ ಅಂಬೇಡ್ಕರ್ ವೃತ್ತದವರೆಗೆ ಸಾಗಿತು. ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಸಾವಿರಾರು ಜನ ದೇಶಭಕ್ತರು ದಾರಿಯುದ್ದಕ್ಕೂ ಭಾರತ್ ಮಾತಾ ಕಿ ಜೈ, ಜೈ ಜವಾನ್ ಘೋಷವಾಕ್ಯಗಳೊಂದಿಗೆ ದೇಶಪ್ರೇಮವನ್ನ ಮೆರೆದರು.
ಹಾಗೂ ಎಲ್ಲ ಗಣ್ಯರಿಂದ ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಈ ಒಂದು ತಿರಂಗ ಯಾತ್ರೆಗೆ ಚಾಲನೆ ಕೊಡಬೇಕಂತ ಕೇಳ್ಕೊಳ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬಳಿಕ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಭಯೋತ್ಪಾದಕರ ಅಡಗು ತಾಣಗಳನ್ನು ಗುರಿಯಾಗಿಟ್ಟುಕೊಂಡು ನಮ್ಮ ಭಾರತೀಯ ಸೇನೆ ದಾಳಿ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಊಹೆಗೂ ನಿಲುಕದಷ್ಟು ಪೆಟ್ಟನ್ನ ನೀಡಿದೆ ಎಂದರು. ಆಪರೇಷನ್ ಸಿಂಧೂರ ವಿಜಯ ಹಿನ್ನೆಲೆಯಲ್ಲಿ ಸೈನಿಕರ ತ್ಯಾಗ ಬಲಿದಾನ ಹಾಗೂ ಶೌರ್ಯ ಸಾಹಸಕ್ಕೆ ನಾವೆಲ್ಲರೂ ಮೆಚ್ಚಲೇಬೇಕು. ನಮ್ಮ ಸೈನ್ಯ ಹಾಗೂ ದೇಶದ ಜೊತೆ ನಾವೆಲ್ಲರೂ ಇದ್ದೇವೆ ಎಂಬ ಸಂದೇಶ ರವಾನಿಸಲು ತಿರಂಗ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಭಾರತ ಈ ಒಂದು ಭಯೋತ್ಪಾದನೆಯ ವಿರುದ್ಧವಾಗಿ ವಿಶೇಷವಾಗಿ ಪಹಲ್ಗಾಮ್ ಘಟನೆಯ ನಂತರ ದೊಡ್ಡದಾದಂಥ ಪ್ರತಿಕ್ರಿಯೆ, ಬಲವಾದ ಪ್ರತಿಕ್ರಿಯೆ, ಮರೀಲಿಕ್ಕಾಗಲಾರದಂಥ ಒಂದು ಪ್ರತಿಕ್ರಿಯೆಯನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಅದರಲ್ಲಿ ನಮ್ಮ ಸೈನ್ಯದ ದೃಢತೆ, ಧೈರ್ಯ ಮತ್ತು ಬಲಿದಾನಕ್ಕೆ ಸಿದ್ಧವಾದಂಥ ಮನಸ್ಥಿತಿ, ಸುಪ್ರೀಂ ಸ್ಯಾಕ್ರಿಫೈಸ್, ಎಲ್ಲ ತ್ಯಾಗಕ್ಕೂ ಆಗಿರುವಂಥ ಒಂದು ಬದ್ಧತೆ, ಇದರ ಕಾರಣದಿಂದ ಅತ್ಯಂತ ಯಶಸ್ವಿಯಾಗಿ ಪಹಲ್ಗಾಮ್ದಲ್ಲಿ ಏನು ಘಟನೆ ನಡೆದಿತ್ತು ಮತ್ತು ಅದಕ್ಕಿಂತ ಮೊದಲು ಕೆಲವು ಸಣ್ಣ ಪುಟ್ಟ ಘಟನೆಗಳು ನಡೆದಿದ್ದು, ಅದರ ವಿರುದ್ಧವಾಗಿ ಭಾರತ ಒಂದು ಪ್ರತಿಕ್ರಿಯೆ ಕೊಟ್ಟಿದೆ.
ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ತಿಪ್ಪಣ್ಣ ಮಜ್ಜಗಿ, ಮುಖಂಡರಾದ ಬಸವರಾಜ ಕುಂದಗೋಳ ಮಠ, ಅಶೋಕ ಕಟಾವೆ, ಸಂತೋಷ್ ಚೌಹಾಣ್ ಸೇರಿದಂತೆ ಕಾರ್ಯಕರ್ತರು, ಕಾಲೇಜು ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು. 9 Live News, Hubballi.